ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ನಮ್ಮ ಅಣ್ಣ, ಇವಾಗ ನಮ್ಮ ಅಣ್ಣ ಹಳೆ ಮನೆ ಮಾರಿದ್ನಲ್ಲ, ನಮ್ಮ ಮನೆಯೂ ಅವ್ರ ಮನೆ ಸ್ವಲ್ಪ ಹತ್ರತ್ರನೇ ಇತ್ತು. ಹಾಗಾಗಿ ನಾನು ತುಂಬ ಅವ್ರ ಮನೆಗೆ ಹೋಗ್ತಾ ಇದ್ದೆ, ಅವ್ರ ಮನೆಯಲ್ಲೇ ಇರ್ತಾ ಇದ್ದೆ. ತುಂಬ ಅಂದರೆ ತುಂಬ ಇವಾಗ ತುಂಬ ದೂರ ಹೋಗ್ತಾ ಇದ್ದಾನೆ. ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರು ಏನೋ ಆಗತ್ತೆ. ಎಲ್ಲಿ ಫೋರ್ ಎಮ್ ಮಾಲ್ ಬರುತ್ತೆ, ಆ ಮಾಲ್ ಹಿಂದ್ಗಡೆ ಅಂಜನಾಪುರ ಅಂತ ಹೇಳ್ತಾರೆ, ಕೊಟ್ಟಿಗೆರೆ ಅಂತ. ಅಷ್ಟು ದೂರ ಹೋಗ್ತಾ ಇದ್ದಾನೆ. ಅವನಿಗಿಲ್ಲಿ ಸಿಂಗಲ್ ಬೆಡ್ರೂಮ್ ಇದ್ದಿದ್ದು ಸಾಕಾಗ್ತಾ ಇರಲಿಲ್ಲ. ಅಲ್ಲಿ ಡಬಲ್ ಬೆಡ್ರೂಮು ಒಂದು ಮನೆ ಬಾಡಿಗೆಗೆ ಬರುತ್ತೆ, ಸಿಂಗಲ್ ಬೆಡ್ರೂಮ್ದು ಒಂದು ಮನೆ ಬಾಡಿಗೆಗೆ ಬರುತ್ತೆ. ಇವ್ರಿರೋಕ್ಕೆ ಡೂಪ್ಲೆಕ್ಸು. ಹಳೆ ವೀಡಿಯೋದಲ್ಲಿ ನೋಡಿದ್ದೀರ ಮನೆ ಹೇಗಿದೆ ಅಂತ ಹೇಳಿ. ಮೂರು ಬೆಡ್ರೂಮ್ದು ಮನೆ ತೊಗೊಂಡಿದ್ದಾನೆ. ಒಂದು ಕೋಟಿ ಎಂಬತ್ತು ಲಕ್ಷ ಏನೋ ಆಯಿತು. ಇಂಟಿ ಹಳೆ ಮನೆ, ಹಳೆ ಮನೆ ಅಂದರೆ ಹೊಸ್ದಾಗೆ ಕಟ್ಟಿರೋದು. ಅವರೇನೋ ಕಾರಣಾಂತರದಿಂದ ಮಾರ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಆಮೇಲೆ ಇಂಟೀರಿಯರ್ ಎಲ್ಲ ಆಗಿತ್ತು. ಇವ್ರಿಗೆ ಸ್ವಲ್ಪ ಬೇಕಾಗಿದೆ, ಅದು ಅದೆಲ್ಲ ಮಾಡಿಸಿದ್ರು. ಹಾಗೂ ಈಗೂ ಗೃಹ ಪ್ರವೇಶ ಬ್ರೋಕರ್ದು ಅದು ಇದು ಅಂತ ಹೇಳಿ ಎಲ್ಲ ಎರಡು ಕೋಟಿವರೆಗೂ ಆಗಿದೆ ಅವನಿಗೆ. ಮನೆ ಮಾತ್ರ ತುಂಬ ಚೆನ್ನಾಗಿದೆ. ಇವಾಗ ಬೆಳಗ್ಗೆ ನಾಲ್ಕೂವರೆಗೆ ಇದಿರೋದು, ನಾವು ಹೊರಡಬೇಕು. ಐದು ಗಂಟೆಗೆ ಅಲ್ಲಿ ಗೃಹ ಪ್ರವೇಶ ಇರೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೃಹ ಪ್ರವೇಶ ಇದ್ದಿದ್ದು. ಹೋಗ್ತಾ ಇದ್ದೀವಿ. ನನಗಂತೂ ಇದು ತುಂಬ ಖುಷಿಯಾಗಿದ್ದ ವಿಷಯ, ಒಂದು ಮನೆ ಚೆನ್ನಾಗಿದೆ ಅನ್ನೋದು. ಆದರೆ ಇಲ್ಲಿಂದ ದೂರ ಹೋಗ್ತಿದ್ದಾನೆ ಅನ್ನೋದೊಂದು ಬೇಜಾರಿನ ವಿಷಯ. ನೋಡಿ, ಇವಾಗ ಬೆಳಗ್ಗೆ ನಾಲ್ಕು ಗಂಟೆಗೆ ನಾನು ಹೊರಟಿದ್ದೀನಿ ನೋಡಿ. ಬೆಳಗಿನ ಜಾವ ನಾಲ್ಕು ಮುಕ್ಕಾಲು, ಹೊರಗಡೆ ತೋರಿಸ್ತೀನಿ ನೋಡಿ. ಬೆಳಗಿನ ಜಾವ ನಾಲ್ಕು ಮುಕ್ಕಾಲಲ್ಲೇ ವೀಡಿಯೋ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ನೋಡಿ. ಬೆಳಗಿನ ಜಾವ ನಾಲ್ಕು ಮುಕ್ಕಾಲು, ರೋಡೆಲ್ಲ ಹೇಗೆ ಖಾಲಿ ಖಾಲಿ ಇದೆ ನೋಡಿ.
ನೂತನ ಗೃಹ ಪ್ರವೇಶಾಂಗಭೂತಂ ಚೂರ್ಣಂ ಸಮರ್ಪಯಾಮಿ, ಕುಂಕುಮ ಚೂರ್ಣಂ ಸಮರ್ಪಯಾಮಿ, ಮಲ್ಲಿಕಾರ್ಜುನಿ ಸುಗಂಧಿನಿ ಮಾಲತ್ಯಾದಿಮೇ ಪ್ರಭು ಇದ್ದೀರು. ಅರ್ಶಿನ ಕುಂಕುಮ ಹಾಕಿ.
ಸುಭದ್ರ ಈ ಕಡೆ ನೋಡು.
ಆಯ್ತಾ? ಈಶ್ವರಾಯ ನಮಃ. ಪ್ರಾರ್ಥನಾ ಪೂರ್ವಕ ನಮಸ್ಕಾರ ಸಮರ್ಪಯಾಮಿ.
ಬಂದು ಮಾಡು ಪಾಪ ಬನ್ನಿ ರೋಹಿ.
ಇರಿ ಇರಿ ಇರಿ, ಸಕ್ಕರೆ ಹಾಕ್ರಿ, ಸಕ್ಕರೆ.
ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಹಾಂ, ಇದೇಮ್ಮ ಸಕ್ಕರೆ ಹಾಕ್ಬೇಕಂತ ಅದಕ್ಕೆ ನಾನು ಸಕ್ಕರೆ ಎಲ್ಲಿದೆ?
ಸ್ವಲ್ಪ ಹಿಂದೆ ಬನ್ನಿ, ಆ ಕಡೆ ಬನ್ನಿ,
ಅಲ್ಲೇ ಅಲ್ಲೇ.
ಒಂಚೂರು ಕ್ರಾಸಲ್ಲಿ ನಿಂತ್ಕೊಳ್ಳಿ. ಮೇಡಮ್ ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಮುಂದೆ ಬನ್ನಿ ಸರ್, ಕೈ ಇಟ್ಕೊಳ್ಳಿ ನೀವು ಅವ್ರಿಗೆ. ಸ್ವಲ್ಪ ನೀವು ಪಕ್ಕಕ್ಕೆ ಹೋಗಿ.
ಇನ್ನೊಂಚೂರು
ಹಾಂ,
ಸಣ್ಣ ಮಾಡ್ಲಾ?
ಮೂರು ಸಲ ಹಾಕಿದೆ. ಹಾಂ, ಹಾಕ್ಬೇಕು ಸಣ್ಣ.
ಒಂದು ನಿಮಿಷ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ. ಹಾಂ, ಇನ್ನು ಬನ್ನಿ, ಹಾಕಿ ಮಿಕ್ತವ್ರು ಹಾಕಿ.
ಹ್ಞೂ, ಅದಕ್ಕೆ ಹಾಕ್ಬಾರ್ದು. ನಾಲ್ಕು ನಾಲ್ಕು ಸಿಪ್ಪೆ.
ಧೂಮ್ರವರ್ಣ ಮಹತ್ತೇಜಸಃ ಅಗ್ನಿಶಾಂಡಿಲ್ಯ ಗೌತಮೇ ವಿಶ್ವಧ್ವಜೋ. ಹೀಗೆ ಮಾಡಿ. ಅಗ್ನಿಶಾಂಡಿಲ್ಯ ಗೌತಮೇ ವಿಶ್ವಧ್ವಜೋ ಪ್ರಾಣಮುಖೋ ಗಂಧ ಪುಷ್ಪಾಕ್ಷತಾನ್ ವಿನಿಶ್ಯ ಅಸ್ತು ರಮಶಾಭ್ಯಾಂ ನಿಧಾಯ ವಾಯುತ ದೇವತಾಭ್ಯೋ ಗಣಪತಿಮ್ಮ ಆಭರಣಂ ಪರಿಕಲ್ಪಯಾಮಿ ನಮಃ ಸ್ವಾಹ. ಮೂಲ ಮಹಾಗಣಪತಿಮ್ಮ
ಆಗೋದಿಲ್ಲ, ಪೂಜೆ ಕುಂಕುಮ ನಾನು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಅದನ್ನ ಕೈ ಹಿಂಗೆ ಇಟ್ಕೊಳ್ಳಿ, ಬಲಗೈ ಮೇಲೆ ಇಟ್ಕೊಳ್ಳಿ.
ನೀನು ಚೆನ್ನಾಗಿ ತೆಗಿ.
ಬಲಗೈ ಮೇಲೆ ಇಟ್ಕೊಳ್ಳಿ. ನಾನು ಹೋಗಲ್ಲ ಮನೆಗೆ. ಸ್ವಲ್ಪ ಈ ಕಡೆ ಮುಂದೆ ಬನ್ನಿ ಮಾ, ಹತ್ರ ಬನ್ನಿ, ಒಳಗಡೆ ಬನ್ನಿ. ಓಕೆ, ಹಾಂ, ಮುಂದೆ ನೋಡಿ, ಹಾಗೆ ಇರಿ, ಸ್ಮೈಲ್ ಇರಲಿ, ಹಾಗೆ ಇರಿ, ಹಾಗೆ ಒಂದು ಸೆಕೆಂಡ್ ಹಾಗೆ ಇರಿ. ಓಕೆ, ಬನ್ನಿ ಮೇಡಮ್ ನೀವು. ಹಾಂ, ಈಗ ನೀವು ಮಧ್ಯೆ ಬನ್ನಿ,
ನಾನು ಮಧ್ಯ. ಹ್ಞೂ,
ಕೈ ಹಿಂಗೆ ಇಟ್ಕೊಳ್ಳಿ ಸರ್, ನೀವು ಹಿಂಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊತೀರಾ? ಓಕೆ, ಕ್ಲೋಸ್ ಆಗಿ.
ಓಡಾಡ್ಬಿಡ್ತೀನಿ ಅಂತ.
ಎಸ್, ರೆಡಿ ರೆಡಿ,
ಓಡೋಗ್ಬಿಡ್ತಾನೆ, ಕೈಗೆ ಸಿಗಲ್ಲ ಅವನು.
ಹಾಗೆ ಇರಿ, ಆಯಿತು. ಹಾಗೆ ರೀ, ಹಾಗೆ ಸ್ಮೈಲ್ ಇರಲಿ, ಮುಂದೆ ನೋಡಿ, ಸ್ಮೈಲ್,
ನಗೋ ನಗೋಲೋ ಅಂದರೆ ಹೆಂಗೆಂಗೋ ನಗ್ತಾನೆ, ಮಾಡ್ತಾನೆ, ಅವೆಲ್ಲ ಮಾಡ್ತಾನೆ.
ಹಾಗೆ ರೀ, ಹಾಗೆ ಒಂದು ಸೆಕೆಂಡ್ ಹಾಗೆ. ಕೈ ಹಿಂದೆ ಹೋಗಿ, ಹಾಗೆ ಸ್ವಲ್ಪ ಹತ್ರ ಬನ್ನಿ, ಈ ಕಡೆ ನೋಡಿ, ಸ್ಮೈಲ್ ಇರಲಿ ಸರ್, ನೀವು ಒಂಚೂರು. ಓಕೆ, ಹಾಗೆ ಇರಿ, ಹಾಗೆ ರೀ, ಹಾಗೆ ಇರಿ.
ಡೌರಾಜ ಡೌರಾಣಿ.
ಓಕೆ.
ಮಂಗಲಂ ಸಸಮಸ್ತ್ರಂ ದೀರ್ಘಮಾಯು. ನೀವು ಅರ್ಶಿನ ಕುಂಕುಮ ಯಶಸ್ಕರ ಬಲವಂತಂ ತ್ವಮೇವ ರಾಜಾಧಿಪತಿರ್ಬಭೂವ ನಾಗಾಷ್ಟಪತಿರ್ಧರಾರಂಭ ಸುಪತ್ನಿಂ ಸುಮಂಗಲಂ ಸಸಮಸ್ತ್ರಂ ದೀರ್ಘಮಾಯು. ಒಂದು ಹೂವು ಇದು ಕೊಡಿ. ರಾಷ್ಟ್ರಪತಿ ಅಕ್ಷತೆ ತಗೊಳ್ಳಿ ಕೈ. ಯಶಸ್ಕರ ಬಲವಂತ ಬಲಗಾಲನ್ನ ಮುಂದೆ ಇಟ್ಟು ಕುತ್ಕೊಳ್ಳಿ, ಮಣೆ ಮೇಲೆ ಇಡಬೇಡಿ. ಹಾಂ, ಯಶಸ್ಕರ ಬಲವಂತಂ ತ್ವಮೇವ ನಾರಾಯಣಾಯ ಸಮರ್ಪಯಾಮಿ. ಪವಿತ್ರತೆ ವಿದತೆ ಬ್ರಹ್ಮಣಸ್ಪತೆ ಪವಿತ್ರೇ ಪ್ರಭುರ್ಗ. ಅಕ್ಷತೆ ತಲೆ ಮೇಲೆ ಹಾಕಿ ಪವಿತ್ರ ಮಾಡ್ತಾರೆ. ಪವಿತ್ರಂ ಧೃತ್ವಾ ಅಂಜನ ಮಧ್ಯೆ ಆಚಮನಂ ಸಮರ್ಪಯಾಮಿ. ಆಚಮ್ಯಾನಂತರೆ ಪರಿಮಳ ಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಪದವರ್ಣಮೇಧಾಯ ನಮಃ, ವನ್ಯಮಂಡಲಾಯ ನಮಃ, ಸೂರ್ಯಮಂಡಲಾಯ ಸಮರ್ಪಯಾಮಿ. ಓಂ ಕೇಶವಾಯ ನಮಃ, ಓಂ ನಾರಾಯಣ.
ಎಲೆ ಮುನಿವರ್ಯರ, ಯಾವ ವ್ರತದಾಚರಣೆಯಿಂದ ಅಥವಾ ಯಾವ ತಪಸ್ಸಿನಿಂದ ಅಭೀಷ್ಟವನ್ನು ಹೊಂದಬಹುದು, ಆ ಸಮಸ್ತವನ್ನು ನಿಮಗೆ ಕೃಪೆಯಿಂದ ಕೇಳಲು ಇಚ್ಛಿಸುತ್ತೇವೆ, ಹೇಳಬೇಕೆಂದು ಕೇಳಿಕೊಳ್ಳಲಾಗಿ ಈ ರೀತಿಯಾಗಿ ಪ್ರಶ್ನೆಯನ್ನು ಮಾಡಿದ ಶೌನಕಾದಿ ಋಷಿಗಳನ್ನು ಕುರಿತು ಸೂತರು ನುಡಿಯುವರು. ಎಲೆ ಮುನಿಗಳಿರ, ಆಲಿಸಿ, ಭಗವಂತನಾದ ಶ್ರೀಮನ್ನಾರಾಯಣನು ನಾರದಗೋಸ್ಕರ ಯಾವುದನ್ನು ಹೇಳಿದನೋ ಆ ಸಮಸ್ತವನ್ನು ಹಾಗೆ ನುಡಿಯುತ್ತೇನೆ, ಸಮಾಧಾನ ಚಿತ್ತವಾಗಿ ಕೇಳಿರಿ. ಹಿಂದೆ ಲೋಕ ಅನುಗ್ರಹ ಮಾಡಬೇಕೆಂಬ ಬಯಕೆಯಿಂದ ನಾರದರು ಸಮಸ್ತ ಲೋಕವನ್ನು ಸುತ್ತುತ್ತಾ ಭೂಲೋಕವನ್ನು ಹೊಂದಿದರು. ಅಲ್ಲಿ ನಾನಾ ವಿಧವಾದ ಯೋನಿಗಳಲ್ಲಿ ಉದ್ಭವಿಸಿದಂತ ತಮ್ಮ ಪೂರ್ವಾರ್ಜಿತ ಕರ್ಮಫಲಗಳಿಂದ ಕಷ್ಟಪಡುತ್ತಿರುವಂತ ಸಮಸ್ತ ಪ್ರಜೆಗಳನ್ನು ನೋಡಿ ಲೋಕದ ದುಃಖವು ಹೇಗೆ ಡೋರು ಕೆಳಗಡೆ ಇದ್ರೆ ಮೇಲ್ಭಾಗ ದಿವ್ಯ ಧೂಪಮಾಘ್ರಾಪಯಾಮಿ. ತುಳಸಿ ಸಪರಿವಾರ ದೇವತಾಭ್ಯೋ ನಮಃ. ದಿವ್ಯ ಧೂಪಮಾಘ್ರಾಪೋಯಂ ದೇವ ಜಯ ಮಂಗಳಮೂರ್ತೆ ದರ್ಶನ ಮಾತೆ ಮಾನ ಕಾಮನ ಮೂರ್ತೆ ಜಯ ದೇವ ಜಯ ದೇವ. ರತ್ನ ಖಚಿತ ಬೋಧ ತುಜ ಗೌರಿ ಕುವರ ಚಂದನಾಜಿ ಊಟೆ ಕುಂಕುಮ ಕೇಸಾರ ಹೀರೆ ಷಡಕ ಮುಕಟ ಶೋಭಾ ತೋಭಾರ ಋಣಜುಣ ದೀನೋ ಪೂರೆ ಚರಣಿ ಗಾಗರ್ಯಾ ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಪಣಿವರ ಬಂಧಾನ ಸರಳ ಸೊಂಡ ಕರತ ದುಃಖ ಹರತ ಜಗಪಾಲನ ಕರತ ಹರಿ ಓಂ ಹರ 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 ಮಹಾದೇವ. ನಾರಾಯಣ ಅನೇಕ ನೂತನ ಗೃಹ ಪ್ರವೇಶ ಪೂಜಾರಾಧನ ಪ್ರಸಾದ ಪ್ರಸಾದ ಧನಕನ ಕಷ್ಟೈಶ್ವರ ಅಭಿವೃದ್ಧಿರಸ್ತು ವರ್ಷಂ ಶತ ಪರಿಪೂರ್ಣಮಸ್ತು. ವ್ಯಾಪಾರ
ಒಂಚೂರು ಎದ್ದೇಳು, ಎದ್ದೇಳು.
ದೇವರ ಮನೆಗೆ ಸ್ವಲ್ಪ ತೋರಿಸಿ ದೀಪನ ದೇವರ ಹತ್ರ
ಬೇಬಿ ಹೇಳಿದ್ನಂತ ಬೈಟಿ.
ಗೃಹ ಪ್ರವೇಶ ಎಲ್ಲ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ನಾನು ಫೋನ್ ತೊಗೊಂಡೋಗಿ ಫೋನ್ದು ಚಾರ್ಜರ್ ತೊಗೊಂಡೋಗಿರಲಿಲ್ಲ ನಾನು, ಅಲ್ಲಿ ಯಾರೂ ತಂದಿರಲಿಲ್ಲ.
ಹತ್ರ ಇದ್ರೆ ಕಾಯಲ್ಲ.
ಹಾಗಾಗಿ ಫುಲ್ಲು ಬ್ಯಾಟ್ರಿ ಲೋ ಆಗೋಯ್ತು. ನಾವು ರಾತ್ರಿ ವಾಸ್ತು ಹೋಮ ಎಲ್ಲ ಮುಗಿಸ್ಕೊಂಡು ಬಂದಿದ್ದೇ ನಾವು ರಾತ್ರಿ ಒಂದು ಗಂಟೆ ಆಗಿತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದು, ಚಾರ್ಜ್ಗೆ ಹಾಕಕ್ಕೆ ಮರ್ತೋಯ್ತು. ಈಗ ನನಗೆ ಚಾರ್ಜ್ ಇಲ್ಲದೆ ಏನೂ ಫುಲ್ಲು ವೀಡಿಯೋ ಕವರ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಬೇಜಾರಂದರೆ ಅಷ್ಟು ಅಳು ಬಂದಂಗೆ ಆಗೋಯ್ತು ನನಗೆ.
ಬ್ರೋಕರ್ ಕೊಟ್ಟಿಲ್ಲ ರಿಜಿಸ್ಟ್ರೇಷನ್ ಆದಮೇಲೆ ಕಾಯೋದು.
ಇದು ಹಳೆ ವೀಡಿಯೋನ ಜಾಯಿಂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಯಾವತ್ತೂ ಹಿಂಗಾಗಿಲ್ಲ, ನಾನು ಯಾವಾಗಲೂ ಫುಲ್ ಚಾರ್ಜ್ ಮಾಡ್ಕೊಂಡಿರ್ತೀನಿ. ಈ ಸರಿನೇ ನೋಡಿ, ಬೇಕಾಗಿರೋ ಟೈಮಲ್ಲೇ ನನ್ನ ಮೊಬೈಲ್ ಹೇಗೆ ಕೈ ಕೊಡ್ತು. ಬೇರೆಯವ್ರ ಮೊಬೈಲಿಂದ ಮಾಡಿ ನನಗೆ ಕಳಿಸ್ಕೊಳ್ಳೋದಕ್ಕೆ ನನಗದೆಲ್ಲ ರಿಸ್ಕ್ ಅನ್ನಿಸ್ತು, ಬೇಡ ಅಂತೇಳ್ಬಿಟ್ಟು ನಾನೇ ಏನು ಊಟದ್ದಾಗಲಿ, ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದ, ತುಂಬ ಜನ ಬಂದಿದ್ದರು. ತುಂಬ ಅಳು ಅಂದರೆ ಅಳು ಬರ್ತಾಯಿತ್ತು ನನಗೆ ನಿಜವಾಗ್ಲೂ. ಯಾವತ್ತೂ ನನ್ನ ಕೈ ಹಿಂಗಾಗಿಲ್ಲ.
ಇಲ್ಲ, ಬ್ರೋಕರ್ ಕೊಟ್ಟಿಲ್ಲ, ರಿಜಿಸ್ಟ್ರೇಷನ್ ಆದಮೇಲೆ ಒಂದು.
ಇಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು ನನ್ನ ಕೈಯಲ್ಲಿ. ಹೇಗೆ ರೆಡಿಯಾಗಿದ್ದೆ, ಸೀರೆ ಕಲರ್ ಚೆನ್ನಾಗಿತ್ತಾ ಏನು ಅಂತ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ತುಂಬ ಫೋಟೋಗಳೆಲ್ಲ ಜಾಯಿಂಟ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.